ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಂಕರಹಟ್ಟಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಇಂದು ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ವಿಶ್ವ ಮಹಿಳಾ ದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ಆಚರಣೆಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳು, ಸೆಕ್ರೆಟರಿ, ಪ್ರಥಮ ಹಾಗೂ ದ್ವಿತೀಯ ದರ್ಜೆ ಸಹಾಯಕರು ಹಾಗೂ ಸಿಬ್ಬಂದಿ ವರ್ಗ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮದ ಇನ್ನುಳಿದವರು ಸಹ ಹಾಜರಿದ್ದರು. ವರದಿ ರಾವ್ಸಾಬ್ ಸರಿಕರ್, ಡಿಡಿ ಸೂಪರ್ ನ್ಯೂಸ್, ಬೆಳಗಾವಿ. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ತಾಯಂದಿರಿಗೂ ಹಾಗೂ ಸಹೋದರಿಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನಾಚರಣೆ ಕೇಕ್ ಕತ್ತರಿಸೋದ್ರಿ ಪ್ರಾರಂಭ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಒಂದಿಬ್ಬರು ಜನ ಬಂದು ಕೇಕ್ ಕಟ್ ಮಾಡಿ ಮತ್ತೆ ಬರ್ರಿ, ಹಿಂದಿನ ಕಟ್ ಮಾಡಿ
ಬರ್ರಿ.
ನೀವು ಬರ್ರಿ.
ಈ ಕಡೆ ಅವ್ರು ಒಂದಿಬ್ರು ಬರ್ರಿ.
ಆಮೇಲೆ ಒಬ್ಬರು ಫೋಟೋ ಕಟ್ ಮಾಡಿ ನಿಂದ್ರಲ್ಲ, ಒಂದು ಫೋಟೋ ತಗೊಂಡ್ಬಿಡ್ರಿ. ಅಲ್ಲಿ ಎಲ್ಲಿ ನಿಂತ್ಬಿಡ್ರಿ.
ಮೊಬೈಲ್ ತಗೊಳ್ಳಿ.
ಜೊತೆ ಸರ್.
ಅಲ್ಲಿ ಹೋಗ್ರಿ.
ನಿಂದ್ರಿ
ಇಲ್ಲ.
ಅಲ್ಲಿ ಬರ್ರಿ.
ಬರ್ರಿ.
ಶೋಭಾ ನಿಂತೋರಿ,
ಹಾ.
ಕಟ್ಬಿಡಿ
ಕಡಿನಿ.
ಆಮೇಲೆ ಅವ್ರು ಬರ್ತಾರೆ. ನೀವು ಫೋಟೋ ತಗೋರಿ.
ಹಾಂ, ಏನ ಚಾಲೂ ಆಗಿಲ್ಲ ಗಪ್.
ಬರ್ರಿ ಈ ಕಡೆ, ಸೈಡ್
ಹ್ಞೂ, ಬರ್ರಿ.
ನೀವು ಬರ್ರಿ ಕೈ.
ಇಲ್ಲಿ ಬರ್ಲ ನಾಗರಾಜ.
ಹ್ಯಾಪಿ ನಮಸ್ತೆ. ಕೇಕ್ ಕಟ್ ಮಾಡಿ.
ಹತ್ತತ್ರಲೆ.
ಕಟ್ ಅದನ್ನ ತೆಗೀರಿ.
ಆ ತೆಗೀರಿ ಮ್ಯಾಗಿಂದ್ರಿ.
ಅದು ಮ್ಯಾಗಿನ ತೆಗೀರಿ.
ಅಲ್ಲಿ ಇಡ್ತಾರ.
ಸೈಡ್ ಕಟ್ ಮಾಡಿ.
ಅಲ್ಲೇ ಒಬ್ರಿಗೊಬ್ರು ಕೈ ಇಡ್ರಿ ಅವ್ರದ್ದು.
ಹಿಡ್ದಾರ ಹಿಡ್ದಾರ.
ಅವ್ರಿಗೆ ತಿನ್ನಿಸ್ರಿ. ಬಾಯಾಗ ಹಾಕ್ರಲ್ಲ, ಹಂಗೆ ಮಜಾ ಹಾಕಿ ನಮ್ಗೆ ಹಾಕಿ.
ಇಟ್ಟ ಮುಗಿದು ಹೋತು.
ಫೋಟೋ ಹಿಡಿತಕ್ಕ ನಿಂದ್ರಿ.
ಹ್ಮ್.
ಈ ಕಡೆ ನೋಡಿ.